ಮಂಜೇಶ್ವರದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಸ್ಮೃತಿ ದಿನಾಚರಣೆ. ರಾಜೀವ್ ಕನಸು ಸಾಕಾರಗೊಳಿಸಲು ಕರೆ. ಮಾಜಿ ಪ್ರಧಾನಿ, ಎಐಸಿಸಿ ಅಧ್ಯಕ್ಷರಾಗಿದ್ದ ದಿವಂಗತ ರಾಜೀವ್ ಗಾಂಧಿಯವರ ನವಭಾರತ ನಿರ್ಮಾಣದ ಕನಸನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ದೃಢ ಸಂಕಲ್ಪ ತೊಡುವುದೇ ನಾವು ಅವರಿಗೆ ಸಲ್ಲಿಸುವ ನಿಜವಾದ ಗೌರವವಾಗಿದೆ. ಆಧುನಿಕ ಭಾರತದ ನಿರ್ಮಾಣ, ಭಯೋತ್ಪಾದನೆ ನಿಗ್ರಹ ಇತ್ಯಾದಿ ವಿಚಾರಗಳಲ್ಲಿ ತಮ್ಮದೇ ಆದ ದೃಷ್ಟಿಕೋನ ಹೊಂದಿದ್ದ ಇವರು ದೇಶವನ್ನು ಡಿಜಿಟಲ್ ಕ್ರಾಂತಿಗೆ ಮುನ್ನಡೆಸಿದರು. ರಾಜೀವ್ ಗಾಂಧಿಯವರ ಹತ್ಯೆಯ ವಾಸ್ತವದಲ್ಲಿ ಕೋಟ್ಯಾಂತರ ಭಾರತೀಯರ ಕನಸುಗಳ ಹತ್ಯೆಯೂ ಆಗಿತ್ತು. ರಾಜೀವ್ ಗಾಂಧಿಯವರು ಹಾಕಿಕೊಟ್ಟ ಮೇಲ್ಪಂಕ್ತಿ ಅನುಸರಿಸಿ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನು ತನ್ನ ಸಾರ್ವಜನಿಕ ಜೀವನ ನಡೆಸಲು ಮುಂದಾಗಬೇಕು ಎಂದು ಕಾಂಗ್ರೆಸ್ ಸೇವಾದಳದ ರಾಜ್ಯ ಚೇರ್ಮನ್ ಶ್ರೀ ರಮೇಶನ್ ಕರುವಚ್ಚೇರಿ ಕರೆ ನೀಡಿದ್ದಾರೆ. ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಏರ್ಪಡಿಸಲಾಗಿದ್ದ ರಾಜೀವ್ ಗಾಂಧಿ ಸ್ಮೃತಿ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು.
ആയിരുന്ന നമ്മുടെ എല്ലാ പ്രിയങ്കരനായിരുന്ന ശ്രീ രാജീവ് ഗാന്ധിയുടെ 34 വർഷം കഴിഞ്ഞ് 35-ാമത് ചരമ ധീര രക്തസാക്ഷി ദിനമാണ്. ഒരുപക്ഷെ നമ്മുടെ രാജ്യം മാത്രമല്ല, ഈ ലോകം മുഴുവൻ ഇന്ന് രാജീവ് ഗാന്ധിയുടെ ധീര രക്തസാക്ഷി ദിനം ആചരിക്കുകയാണ്. രാജ്യം മുഴുവൻ എന്ന് പറയും, ലോകം മുഴുവൻ എന്ന് പറയുമ്പോൾ ഇന്ത്യ മഹാരാജ്യത്തിന്റെ മുൻ പ്രധാനമന്ത്രിയും പഴയ കോൺഗ്രസിന്റെ അഖിലേന്ത്യാ കോൺഗ്രസിന്റെ അധ്യക്ഷൻ മാത്രമായിരുന്നില്ല അദ്ദേഹം. മൂന്നാം ലോക രാജ്യങ്ങളുടെ രാഷ്ട്രങ്ങളുടെ പ്രധാനപ്പെട്ട പദവിയിലിരുന്ന പ്രിയപ്പെട്ട രാജീവ് ഗാന്ധിയുടെ ധീര രക്തസാക്ഷിത്വം ഒരുപക്ഷെ ഈ രാജ്യത്തിന് തന്നെ ഏറ്റവും തീരാ നഷ്ടമാണ്.
ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ಡಿಎಂಕೆ ಅಧ್ಯಕ್ಷತೆ ವಹಿಸಿದ್ದರು. ಕಾಸರಗೋಡು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್ ಜೆಎಸ್ ರಾಜೀವ್ ಗಾಂಧಿ ಸ್ಮರಣ ಸಂದೇಶ ವಾಚಿಸಿದರು. ಸಮಾರಂಭದಲ್ಲಿ ದೇಶದ ಸೈನ್ಯದಲ್ಲಿ ಸುದೀರ್ಘ 4 ದಶಕಗಳ ಕಾಲ ಸೇವೆ ಸಲ್ಲಿಸಿದ ವಿಶ್ರಾಂತ ಸೈನಿಕರಾದ ಶ್ರೀ ಉದಯ ಬೆಜ್ಜ ಇವರನ್ನು ಸನ್ಮಾನಿಸಲಾಯಿತು. ರಾಜೀವ್ ಗಾಂಧಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೂಲಕ ಆರಂಭಗೊಂಡ ಕಾರ್ಯಕ್ರಮದಲ್ಲಿ ಭಯೋತ್ಪಾದನೆ ವಿರುದ್ಧ ಪ್ರತಿಜ್ಞೆ ಕೈಗೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ನೇತಾರರಾದ ಅರ್ಷದ್ ವರ್ಕಾಡಿ, ಸತ್ಯನ್ ಸಿ ಉಪ್ಪಳ, ಗೀತಾ ಬಂದ್ಯೋಡು, ಇಕ್ಬಾಲ್ ಕಲಿಯೂರು, ಮನ್ಸೂರ್ ಬಿಎಂ, ಖಲೀಲ್ ಬಜಾಲ್, ನಾಗೇಶ್ ಮಂಜೇಶ್ವರ, ಮೊಹಮ್ಮದ್ ಮಜಾಲ್, ಫಾರೂಕ್ ಶಿರಿಯಾ, ಅನೀಫ್ ಪಡಿಞಾರ್ ಸೇರಿದಂತೆ ಹಲವರು ಪಾಲ್ಗೊಂಡರು.